ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಇದನ್ನ ಸಂಡೇ ಭಾನುವಾರದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಮಾಡೋಣ ಟಿಫನ್ನು ಅಂತ ಮನೇಲಿ ಕೇಳಿದೆ. ನನ್ನ ಮಗನಿಗೆ ಇದು ವೆಜ್ ಫ್ರೈಡ್ ರೈಸ್ ಅಂದರೆ ತುಂಬ ಫೇವ್ರೇಟು. ಯಾಕೆಂದರೆ ನಾನ್ ವೆಜ್ ಮಾಡೋಂಗಿಲ್ವಲ್ಲ, ಹಾಗಾಗಿ ಫ್ರೈಡ್ ರೈಸ್ ಅಂದರೆ ಬೇಕಾದರೆ ಹ್ಞೂ ಮಾಡಿಕೊಡಿ ಮಮ್ಮಿ ಅಂತ ತಿಂತಾನೆ. ಅದು ಫ್ರೈಡ್ ರೈಸ್ ಮಾಡ್ತೀನಿ ಅಂದರೆ ಅವನೇ ಹೆಚ್ಚಿಕೊಡ್ಬೇಕು. ಅವನೇ ಡಿಸೈನಾಗಿ ಕ್ಯಾಪ್ಸಿಕಮ್ ಎಲ್ಲ ಉದ್ದಕ್ಕೆ, ಕ್ಯಾರೆಟ್ ಎಲ್ಲ ಉದ್ದಕ್ಕೆ, ಬೀನ್ಸು ಕೂಡ ಉದ್ದಕ್ಕೆ ಹೆಚ್ಚುತ್ತಾನೆ. ಇವತ್ತೇನೋ ಸ್ವಲ್ಪ ಬೀನ್ಸ್ ಮಾತ್ರ ಕಟ್ ಮಾಡಿ ಇಟ್ಟಿದ್ದ. ಅವ್ನು ಕಟ್ ಮಾಡೋ ತನಕ ನಾನು ಈ ಕಡೆ ರೆಡಿ ಮಾಡೋಣ ಅಂತೇಳಿ ಬಾರ್ಲಿ ಅಕ್ಕಿ ತಂದಿದ್ದು, ತುಂಬ ದಿನ ಆಗಿತ್ತು ತರಿಸಿ. ಬಾರ್ಲಿ ಅಕ್ಕಿನೂ ಅಷ್ಟೇ ನಾನು ಕ್ಲೀನ್ ಮಾಡಿಕೊಂಡು ತರ್ತರಿಯಾಗಿ ರವೆ ಥರ ರುಬ್ಬಿಟ್ಕೊಂಡು ಒಂದು ಡಬ್ಬಿಗೆ ಹಾಕಿ ಮಾಡ್ಕೊತೀನಿ. ದಿನ ಅದಕ್ಕೆ ಗಂಜಿ ಮಾಡ್ಕೊತೀನಿ, ಬೆಳಗ್ಗೆ ಟೈಮು ಇಲ್ಲ ಸಂಜೆ ಟೈಮ್ ಯಾವ್ದಾದ್ರು ಒಂದು ಟೈಮು. ಒಂದೊಂದು ವಾರ ಒಂದೊಂದು ಜ್ಯೂಸ್ ಕುಡಿತೀನಿ ನಾನು. ಜ್ಯೂಸು ಇಲ್ಲಾಂದರೆ ಈ ಥರ ಗಂಜಿಗಳು ಏನಾರು ಮಾಡ್ಕೊತೀನಿ. ಆಮೇಲೆ ಫ್ರೈಡ್ ರೈಸ್ಗೆ ಪೆಪ್ಪರ್ ಪೌಡ್ರ್ ಖಾಲಿ ಆಗಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಈ ಥರ ಪೌಡ್ರು ಮಾಡಿ, ನಾವು ಮಿಕ್ಸಿಲಿ ಏನೇ ಪೌಡ್ರು ಮಾಡಿದ್ರು ಒಂದು 5 ನಿಮಿಷ 10 ನಿಮಿಷ ಹೊರಗಡೆ ಗಾಳಿಗೆ ಬಿಡಬೇಕು. ಯಾಕಂದರೆ ಅದು ಬಿಸಿಲು ಆಡಿರೋದಲ್ವ, ಅದನ್ನು ಹಾಗೆ ಸ್ಟೋರ್ ಮಾಡಿ ಕ್ಯಾಪ್ ಹಾಕಿ ಮುಚ್ಚಿಟ್ಬಿಟ್ರೆ ಅದು ಎಲ್ಲ ಹುಳು ಹುಳು ಬರೋಂಗಾಗುತ್ತೆ ಮತ್ತು ಉಂಡುಂಡೆ ಆಗ್ಬಿಡುತ್ತೆ, ಹಸಿ ಹಸಿ ಇರುತ್ತಲ್ಲ ಅದಕ್ಕೆ. ಅದನ್ನ ನಾವು ಒಂದು 5 ನಿಮಿಷ ಹೊರಗಡೆ ಆರಕ್ಕಿಟ್ಟು ಅದನ್ನ ಒಂದು ಡಬ್ಬಿಗೆ ಹಾಕಿ ಏರ್ ಟೈಟ್ ಇದಿರುತ್ತಲ್ವ ಅದಕ್ಕೆ ಹಾಕಿ ನಾವು ಮುಚ್ಚಿಟ್ರೆ ತುಂಬ ದಿನ ಸ್ಟೋರ್ ಮಾಡ್ಬೋದು. ಆಮೇಲೆ ನೋಡಿ, ಇದು ಫ್ರೈಡ್ ರೈಸ್ ಮಾಡೋಣ ಅಂತೇಳಿ ಕುಕ್ಕರ್ ಇಟ್ಟೆ, ಎಣ್ಣೆ ಹಾಕ್ದೆ, ಈರುಳ್ಳಿ ಹಾಕ್ದೆ, ಸ್ವಲ್ಪ ಫ್ರೈ ಮಾಡಿದೆ. ಈರುಳ್ಳಿ ಹಾಕಿದ ತಕ್ಷಣ ಏನು ಮಾಡಬೇಕು, ಬೀನ್ಸ್ ಮತ್ತು ಕ್ಯಾರೆಟು, ಯಾಕಂದರೆ ಗಟ್ಟಿ ಇರುತ್ತಲ್ವ ಅದು, ಅದನ್ನು ಹಾಕಿ ಹುರಿದೆ. ಅದು ಹಾಕಿ ಹುರಿದಾದ್ಮೇಲೆ ಕ್ಯಾಪ್ಸಿಕಮ್ ಹಾಕಿದೆ. ಕ್ಯಾಪ್ಸಿಕಮ್ ಹಾಕಿ ರೆಡ್ ಚಿಲ್ಲಿ ಪೌಡರ್ ಮತ್ತು ಪೆಪ್ಪರ್ ಪೌಡ್ರು, ಸಾಲ್ಟ್ ಹಾಕ್ತಾಯಿದ್ದೀನಿ. ನಿಮಗೆ ರೆಡ್ ಚಿಲ್ಲಿ ಪೌಡರ್ ಇಲ್ಲಿ ಬೇಡ ಅಂತ ಹೇಳಿದ್ರೆ ಗ್ರೀನ್ ಚಿಲ್ಲಿನೇ ಯೂಸ್ ಮಾಡ್ಬೋದು, ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಬೋದು. ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ವಲ್ಲ, ಹಾಗಾಗಿ ರೆಡ್ ಚಿಲ್ಲಿ ಪೌಡರ್ ಮತ್ತು ಪೆಪ್ಪರ್ ಪೌಡರ್ ಜಾಸ್ತಿ ಹಾಕಿ ಯೂಸ್ ಮಾಡಿ. ನೋಡಿ, ನಾನು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. Red chilli powder, pepper powder ಹಾಕ್ತಿದ್ದೀನಿ. ಗ್ರೀನ್ ಚಿಲ್ಲಿ ಯೂಸ್ ಮಾಡೋರು, ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋರು ನೀವು ಆರಾಮ್ಸೆ ರೆಡ್ ಚಿಲ್ಲಿ ಪೌಡರ್ನ ಸ್ಕಿಪ್ ಮಾಡ್ಬೋದು, ಇಲ್ಲಾಂದ್ರೆ ಎಲ್ಲನೂ ಹಾಕಿ ಕೂಡ ಮಾಡ್ಬೋದು. ಇದು ಸ್ವಲ್ಪ ಗೊಜ್ಜು ನಮ್ಮ ಯಜಮಾನರಿಗೆ ತೆಗ್ದಿಟ್ಬಿಡ್ತೀನಿ, ಯಾಕಂದರೆ ಅವ್ರು ಸ್ವಲ್ಪ ಉಪ್ಪು ಹುಳಿ ಖಾರ ಎಲ್ಲ ಜಾಸ್ತಿ ಕೇಳ್ತಾರೆ. ನಾವು ಏನೋ ಕಲಸಿರೋ ಸ್ವಲ್ಪ ಕಡಿಮೆ ಇದ್ರೂ ಇದು ಮಾಡ್ತಾರೆ, ಆಮೇಲೆ ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದಲ್ವ ಅವರು. ಹಾಗಾಗಿ ನಾನು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಟೆ. ಇದು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಇದು ಅವ್ರಿಗಿಷ್ಟ. ಕೊತ್ತಂಬರಿ ಸೊಪ್ಪು ಹಾಕಿದ್ರು ಚೆನ್ನಾಗಿರುತ್ತೆ, ಹಾಕಿಲ್ಲಾನು ಚೆನ್ನಾಗಿರುತ್ತೆ. ಇದಕ್ಕೆ ಸ್ಪ್ರಿಂಗ್ ಆನಿಯನ್ ಆ್ಯಡ್ ಮಾಡ್ಬೋದು, ಮತ್ತು ಕ್ಯಾಬೇಜು, ಇವೆರಡೂ ಇರಲಿಲ್ಲ, ಇವೆರಡೂ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹುಳಿಗೆ ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡಿದ್ರೆ ಮಾತ್ರ ಸೂಪರಾಗಿರುತ್ತೆ. ಯಾವ ಥರ ಸಾಸ್ ಆಗಲಿ, ಈ ಸೋಯಾ ಸಾಸ್ ಆಗಲಿ, ವಿನೆಗರ್ ಆಗಲಿ, ಟೊಮೆಟೊ ಸಾಸ್ ಏನು ಯೂಸ್ ಮಾಡಲ್ಲ. ಹಾಗೆ ನ್ಯಾಚುರಲಾಗಿ ಮಾಡಿದ್ರೆ ಮಾಮೂಲಿ ತುಂಬ ಚೆನ್ನಾಗಿರುತ್ತೆ. ಅವೆಲ್ಲ ಯೂಸ್ ಮಾಡಲೇಬಾರ್ದು ಫ್ರೆಂಡ್ಸ್, ಅವೆಲ್ಲ ಯೂಸ್ ಮಾಡಿದಷ್ಟು ನಮಗೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಲ್ವಾ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಹಾಕಬೇಕು ನೋಡಿ, ಅದೊಂದು ಹೇಳಿಲ್ಲ ನಿಮಗೆ, ಹಾಕಿದ್ದೀನಿ ನಾನು, ನಿಮ್ಗೆ ಹೇಳಿಲ್ಲ ಅಷ್ಟೇ. ಅಷ್ಟು ಹಾಕಿ ಮಾಡಿದ್ರೆ ಈಸಿಯಾಗಿ ಹೋಗುತ್ತೆ, ಬೇಗನೂ ಆಗುತ್ತೆ. ಅದು ತಿಂದೊಂದು ಸ್ವಲ್ಪ ಹೊತ್ತಾಯಿತು, ನನ್ನ ಮಗ ಮಮ್ಮಿ ಏನಾರು ಬೇಕು ಏನಾರು ಬೇಕು ಅಂದರೆ, ಯಾಕಂದರೆ ಇವತ್ತು ನಾನ್ ವೆಜ್ ಮಾಡೋಂಗಿಲ್ವಲ್ಲ, ಕಾರ್ತಿಕ್ ಮಾಸ ಅಲ್ವಾ, ಏನಾರು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ ಅವರಿಗೆ. ಆಗ ಸರಿ ಮನೇಲಿ ಪಾಪ್ಕಾರ್ನ್ ಇತ್ತು, ಆಗ ಅವ್ರ ಅಪ್ಪನಿಗೆ ಹೇಳ್ದೆ. ಆಗ ಸರಿ ನಾನು ಮಾಡ್ಕೊಡ್ತೀನಿ ಬಿಡಪ್ಪ ಅಂತೇಳಿ ಪಾಪ್ಕಾರ್ನ್ ಮಾಡಿಸ್ಕೊಂಡು ತಿಂದ. ಆಗ ಸ್ವಲ್ಪ ಸಮಾಧಾನ ಆಯಿತು.
ಆಮೇಲೆ ಇದರಿಂದ ತಂದಿದ್ವಲ್ಲ, ಕಡಲೆಕಾಯಿ ಪರ್ಸಿಂದ ಕ್ರೌನ್ ತಂದಿದ್ವಲ್ಲ, ಅದನ್ನ ಹಾಕೊಂಡು ಹಂಗೆ ಹಿಂಗೆ ಅಂದ್ಕೊಂಡು ಪೋಸ್ ಕೊಟ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದ. ಈ ರೀತಿ ಆಯಿತು ಫ್ರೆಂಡ್ಸ್, ಸಂಡೇ ಈ ಥರ ಆಯಿತು. ಮತ್ತು ರಾತ್ರಿಗೇನು ಸಾಂಬಾರು ಮಾಡಲಿಲ್ಲ, ಉಳಿದಿದ್ದೆ ತೊಗರಿಕಾಳು ಸಾರಿತ್ತು, ಅದಕ್ಕೆ ಅದನ್ನ ಮಾಡಿದೆ ಅಷ್ಟೇ. ಇವತ್ತಿನ ವೀಡಿಯೋ ಇಷ್ಟೇ. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟೇ friends. Thank you, bye friends.